ಹಳ್ಳಿ ಜನ ಒಳ್ಳೆ ಜನ, ತಳಕು ಬಳಕು ತಿಳಿದಂಥ ಮುಗ್ಧರು.
ಆ ಬಾಡ್ಯನಿಗೆ ಅದ ಇವತ್ತು ಕೊಟ್ಟಾ ಬಿಡ್ತಾನೆ ಮತ್ತ. ಹಾಂ, ನನ್ನ ಮಾರಿ ಇನ್ನೂ ನೋಡಿಲ್ಲ ಅವ. ಹಾಂ, ಪದೇ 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 ಹಂಗ ಮಾಡ್ತಾನವ. ಇವತ್ತು ಖರೇನ ಸಿಗಾಕೊಂಡಾನ. ಹಾಂ, ಹೋಗ್ತೀನಿ ಇವತ್ತು. ಅವನಿಗೂ ಮಾಡ್ತೀನಿ, ಅವ್ರ ಅಮ್ಮಂಗೂ ಮಾಡ್ತೀನಿ ನೋಡ್ ಮತ್ತ. ಹಾಂ, ಲಕ್ಷ್ಮಿ, ಏ ಲಕ್ಷ್ಮಿ, ಬಾ ಇಲ್ಲಿ ಹೊರಗಡೆ. ನಿನ್ನ ಮಗ ಮಾಡಿರೋ ಚಂದ ನೋಡ್ ಬಾರವ್ವ, ಬಾ.
ಅವ್ವ ಅವ್ವ, ಬಾಯಿ ಐತಂದು ಹಂಗ್ಯಾಕ್ ಕೂಗ್ತಿ ಬೇ? ಏನಾಯ್ತು ಹೇಳು. ಹಾ, ಏನ್ ಮಾಡ್ಯ ನನ್ ಮಗ ಅಂತದ್ದು? ಏನಾದ್ರೂ ಒಂದ್ ಹೇಳ್ಕೊಂಡ್ ಬಂದ್ಬಿಡ್ತೀಯ ನೋಡು.
ಏನಾದರೂ ಒಂದು ಹೇಳೋದಲ್ಲ, ಆ ಬಾಡ್ಯನ ಮೊದಲು ಕರಿ ಇಲ್ಲಿ ಹೊರಗಡೆ. ಹಾಂ, ಆಯ್ತು, ಇವತ್ತು ಕೊಟ್ಟಾ ಬಿಡ್ತೀನಿ ನೋಡಿ ನಿನ್ನ ಮಗನ್ನ. ಹಾಂ, ಸರಿಯಾಗಿ ಬೆಳ್ಸೋಕೆ ಬರೋದಿಲ್ಲ ನಿಂಗೆ.
ಏ ಹೋಗೆ ಬಿಲಾಲಿ, ನೀನೇನ್ ನನಗೆ ಹೇಳ್ತೀಯ ಸರಿಯಾಗಿ ಬೆಳೆಸು ಅಂತ? ನಿನ್ ಮಕ್ಳು ನೋಡೋಗ್ ಮೊದ್ಲು. ಹಾ, ಹೆಂಗ್ ಬೆಳಿತಾವೋ ಏನೋ. ಹಾ, ನನಗೆ ಹೇಳಕ್ ಬಂದಾಳೆ ಇಲ್ಲಿ. ಏನಾಯ್ತಂತದ್ದು ಬೊಗಳು ಮೊದ್ಲು.
ಬೊಗಳು ಈಗಳು ಅಂದ್ರೆ ಹಕ್ಕೆ ಬಿಡ್ತೀನಿ ನೋಡ್ ಮತ್ತ ಈಗ. ಹಾ, ಮೊದಲು ಕರಿಯೇ ಚಿನಾಲಿ ನಿನ್ನ ಮಗನ್ನ.
ನೀನಿದಿ ಚಿನಾಲಿ, ಯಾರಿಗಂತಿದ್ಯಾ ಇಲ್ಲಿ ಚಿನಾಲಿ ಅಂತ? ಹಾ, ಹಂಗೆ ಮಾಡ್ತೀನಿ ನೋಡ್ ನೀನಿ ಹೆಂಗ್ ಮೆಟ್ ಮೆಟ್ನಲ್ಲೇ ಹೊಡೆದು ಓಡಿಸ್ತೀನಿ ನೋಡ್. ಹಾ.
ನೀನ್ ನನಗೆ ಮೆಟ್ನಲ್ಲಿ ಉಳಿಯೋರ್ಗು ನಾನೇನು ಸುಮ್ಮನೆ ಕೂತಿರ್ತೀನ? ಕಡಲೆಪುರಿ ತಿಂತಿರ್ತೀನಾ ಹೇಳು? ಹಾ, ಮೊದಲು ನಿನ್ನ ಮಗನ ಕರಿ. ಎಲ್ಲಿ ಔತ್ಕೊಂಡು ಕೂತಿದ್ದಾನೋ ಕಳ್ಳನ ಮಗ.
ಕಳ್ಳ ಗಿಳ್ಳ ಅಂದ್ರೆ ನೋಡ್ ಮತ್ತೆ ಈಗ. ಹಾ, ಅರ್ಧೇ ಬಿಡ್ತೀನಿ ಹಂಗ. ಹಾ.
ನೀನೇನು ಕರಿಯೋದು, ನಾನೇ ಕರಿತೀನಿ. ಏ ಕಳ್ಳ, ಏ ಬಾಡಿಯ, ಬಾರೋ ಇಲ್ಲಿ ಹೊರಗಡೆ. ಹಾ.
ಯಾಕಂಟಿ, ಏನಾಯ್ತು? ಯಾಕಂಗ್ ಕೂಗಾಡ್ತಿದ್ದೀರಾ?
ಏನು ಆಂಟಿ ಅಂತ ಬಂದಿದ್ಯಾ ಇಲ್ಲಿ ಮಾಡೋದು ಮಾಡಿ? ಹಾ ಬಿತ್ರ, ಹಾ, ನಿನ್ನ ಮುಖ ನೋಡ್ ಮುಖ. ದೇವರೇ ಒಂದು ಅವತಾರ ಕೊಟ್ಟಿದ್ರೆ ನೀನೇ ಒಂದು ಅವತಾರ ಆಗಿದ್ಯಾ. ಎಲ್ಲ ನಿಮ್ಮ ಅಮ್ಮ ನಂಗೆಯ.
ಹೆಚ್ಚಿಗೆ ಮಾತಾಡ್ದ ಮತ್ತ ನೋಡ್ ನಿನಗೆ ಏನ್ ಮಾಡ್ತೀನಂತ. ಹಾ, ಒಟ್ಟ ಹೇಳು ಮೊದ್ಲು ಏನಾಯ್ತು ಅಂತ.
ಹಿತ್ಲಾಗಿಟ್ಟಿರೋ ಕಬ್ಬಣನ ಎತ್ಕೊಂಡೋಗಿ ಆ ಗ್ಯಾರೇಜ್ ಅವನಿಗೆ ಕೊಟ್ಟು ದುಡ್ಡಿಸ್ಕೊಂಬಂದ ನಿನ್ನ ಮಗ. ಹಾ, ಹೆಂಗ್ ಕಳ್ತನ ಮಾಡೋದು ಕಲ್ಸಿದ್ಯಾ ನೋಡು ಮತ್ತೆ.
ಅವನ್ ಯಾಕೆ ನಿಮ್ಮನೆ ಹತ್ರದಾಗ ಬರ್ತಾನೆ? ಅದು ಕಬ್ಬಣ ಕದಿಯಕ್ಕೆ? ನೀನ್ ಯಾಕೆ ಅಲ್ಲಿ ಇಟ್ಟಿದ್ದೆ? ನನ್ ಮಗ ಹಂಗೆಲ್ಲ ಮಾಡಿರಲ್ಲ. ಹಾ, ಹೋಗ್ ನೋಡೋಗ್ ಎಲ್ಲಿ ಇಟ್ಟಿದ್ಯೋ ಏನೋ. ಮೊದ್ಲೇ ನಿನ್ ಕಣ್ಣೆಲ್ಲ ಕಾಣುವಲ್ದು. ಹಾ.
ಏ ಸಾಕು, ಬಾಯಿ ಮುಚ್ಚೆ. ನನಗೆ ಕಣ್ಣು ಕಾಣವಲ್ಲ ಅಂತ ಹೇಳ್ತಾಳೆ. ಮೊದಲು ಮಗನ ನೆಟ್ಟಿಗೆ ಬೆಳ್ಸೋದ್ ಕಲಿ. ಅವನು ಅವತಾರ ನೋಡ ಅವಂದು. ಹಾ, ಅವ್ನು ನೋಡಿದ್ರೇನೆ ಗೊತ್ತಾಗುತ್ತೆ ಅವನೇನೆಲ್ಲ ಮಾಡ್ತಾನೆ ಅಂತ. ಹಾ, ಈ ನಾನೆಲ್ಲ ಹೇಳ್ತಾ ಇರೋದು, ಹಾಂ, ಊರ್ ಬಗ್ಲಲ್ಲೆಲ್ಲ ಇರೋರೆಲ್ಲ ಹೇಳ್ತಿದ್ದಾರೆ ಬಾಯಲ್ಲಿ. ಹಾ, ನೋಡು, ಮನೆ ಹತ್ರ ಇರೋರೆಲ್ಲ ಹೇಳ್ತಿದ್ದಾರೆ ನಿನ್ನ ಮಗನೇ ಮಾಡಿದ್ದು ಅಂತವ. ಹಾ, ನನಗೆ ಮೊದಲೇ ಡೌಟ್ ಇತ್ತು ಇವನು ಹಿಂಗೆ ಮಾಡ್ತಾನೆ ಅಂತ. ಇವತ್ತು ಸಿಗಾಕೊಂಡಿದ್ದಾನೆ ನೋಡು.
ಅದ್ಯಾವ ಗರ್ತಿ ಮಗ ಅನ್ನೋ ನನ್ ಮಗನ್ ಬಗ್ಗೆ. ಹಾ, ನೀನೇನ್ ನೋಡಿದ್ದೇನ್ ಕಣ್ಣಾರೆ ನನ್ ಮಗ ಮಾಡಿದ್ದಾನೆ ಅಂತವ? ಹಾ.
ಇಲ್ಲೇ ಬೆದ್ರ ಬೊಂಬೆ ನಿಂತಿರೋ ಹಂಗೆ ನಿಂತಿದ್ದಾನಲ್ಲ, ಕೇಳ ಅವನ್ನೇ. ಹಾ, ಅವತಾರ ನೋಡ ಅವಂದು. ಹಾ, ಅವನೇನು ಒಪ್ಕೊಂತಾನ ಈಗ? ನಾನು ಮಾಡಿಲ್ಲ ಅಮ್ಮ ಅಂತಾನೆ ಅನ್ನೋದು. ಮೊದಲು ನೀನು ನೆಟ್ಟು ಬುದ್ಧಿ ಕಲ್ಸಿದ್ರೆ ಯಾಕಂಗೆ ಮಾಡಾನು? ಹಾ.
ಏಯ್ ಚಿಂಟು, ಹೋಗಿದ್ದೆ ಅಲ್ಲ, ಕಬ್ಣ ಎಲ್ಲ ಕದಿದೀಯಲ್ಲ, ಆಕೆ ಹೇಳ್ತಾ ಇರೋದ್ ಖರೇನಾ? ಆ, ಇಲ್ಲ ಕಣಮ್ಮ, ನಾನ್ ಏನಕ್ಕೆ ಹೋಗ್ಲಿ ಅವ್ರ ಹಿತ್ಲದಾಗ? ನಾನು ಅಲ್ಲಿಗೆ ಹೋಗೇ ಇಲ್ಲ ಇವತ್ತು. ನಾನು ಮನೆಯಲ್ಲೇ ಇದ್ದೀನಿ, ನೀನೇ ನೋಡ್ದಿಯಲ್ಲ. ಬೆಳಿಗ್ಗೆಯಿಂದ ನಾನು ಮನೆಯಲ್ಲೇ ಇದ್ದೆ. ಆಮೇಲೆ ಮಧ್ಯಾಹ್ನ ಸ್ವಲ್ಪ ಶಾಮನ್ ಜೊತೆ ಆಟ ಆಡಕ್ ಹೋಗಿದ್ದೆ ಅಷ್ಟೇ. ನಾನು ಯಾಕೆ ಅವ್ರ ಹಿತ್ಲ ಮನೆಗೆ ಹೋಗ್ಲಿ? ಕಬ್ಬಣ ಎಲ್ಲ ನಾನು ನೋಡೇ ಇಲ್ಲ.
ಅಹಹಹ, ಏನು ನಾಟಕ ಮಾಡ್ತಾನೆ ನೋಡಿ ಛತ್ರಿ. ಕೊಡೋ ಮತ್ತ. ಹಾ, ದುಡ್ಡೆಲ್ಲಿ ಇಟ್ಟಿದ್ಯಾ ಕೊಡು ಮೊದಲು. ಹಾ, ನಿನ್ನ ಇಲ್ಲಿ ನಾಟಕ ಕೇಳಕ್ಕೆ ಬಂದಿಲ್ಲ ನಾನು. ನೀನು ಕದ್ದಿರೋದು ಎಲ್ಲರೂ ನೋಡಿದಾರಲ್ಲ ಮನೆ ಹತ್ರ. ಹಾ, ಬಂದಲ್ಲಿ ನೀನೆಲ್ಲಾದ್ರೂ ಮನೆ ಕರ್ಕೊಂಡೋದ್ರೆ ನಿನ್ನ ಮನೆ ಹತ್ರ ಅವರೇ ಕೊಟ್ಟ ಬಿಡ್ತಾರೆ ನೋಡಿ ನಿನಗೆ. ಹಾ.
ಆಂಟಿ, ನಾನ್ ಯಾಕೆ ಕದೀಲಿ? ನಾನ್ ಬಂದೇ ಇಲ್ಲ ನಿಮ್ಮ ಮನೆ ಹತ್ರ. ಸುಳ್ಳು ಹೇಳ್ತಾ ಇದ್ದೀರಾ ನೀವು.
ನಿನಗೆ ಹಂಗೆ ಹೇಳಿದ್ರೆ ಬುದ್ಧಿ ಬರಲ್ಲ ನಿಂಗೆ, ಎರಡು ಕೊಟ್ಟೆ ಹೇಳ್ಬೇಕು ನಿನಗೆ. ಹಾ, ಈಗ ನೋಡಿ ನಿನಗೆ ಏನು ಮಾಡ್ತೀನಿ ಅಂತ. ಮೊದಲು ರೊಕ್ಕ ಕೊಡ ಇಲ್ಲಿ. ಹಾ, ಬಿಟ್ಟಿ ಬಿಟ್ಟಿಲ್ಲ ಇಲ್ಲಿ ದುಡ್ಡೆಲ್ಲ. ಹಾ, ಇಟ್ಟಿರೋದಂಗೆ ಹೆಂಗ್ ಕತ್ಕೊಂಡೋಗಿಯ ನೋಡು ಬಂದು. ಎಲ್ಲ ನಿಮ್ಮ ಮನೇಲಿ ಕಲ್ಸಿರೋ ಬುದ್ಧಿನೇ.
ಏ ಮಾತ್ಗಿತ್ತಿ, ಮಾತ್ ನಿಲ್ಸು ಸಾಕ್ ಮೊದ್ಲು. ಹಾ, ನಮ್ಮನೇಲಿ ಒಂಚೂರು ಕಡಿಮೆ ಮಾಡಿದ್ರೆ ಅವನಿಗೆ ಬೆಳೆಸಿರೋದು. ಹಾ, ಏನಿಲ್ಲ ಅಂತ ಬರ್ತಾನೆ ನಿಮ್ಮ ಮನೆ ಇತ್ಲಾಗ, ಅದು ಕಬ್ಣ ಕದಿಯಕ್ಕ. ಹೋಗ್ ನೋಡೋಗ್ ಮೊದ್ಲು ಎಲ್ಲಿಟ್ಟಿದ್ಯೋ ಏನೋ. ಇಲ್ಲಿ ಬಂದಾಳ ಇಲ್ಲಿ. ಹಾ, ಅಲ್ಲಾಡ್ಸ್ಕೊಂತ. ಏನಾಯ್ತೆ ಲಕ್ಷ್ಮಿ, ಅದ್ಯಾಕಂಗ ಬೀದಿಲಿ ನಿಂತ್ಕೊಂಡು ಜಗಳ ಆಡಿರಾ? ಅಲ್ಲ ಕಣೆ ಸವಿತಾ, ಈಕಿ ನೋಡೆ, ಈಕಿ ಬೋರಕ್ಕ ಹೆಂಗ್ ಬಂದಾಳ ಮನಿ ಹತ್ರ. ಈಕಿ ಏನೋ ಕಬ್ಬಣ ಇಟ್ಟಿದ್ಲಂತೆ ಮನೆ ಇತ್ಲಾಗ. ಹಾ, ಅಲ್ಲಿ ಹೋಗಿ ನನ್ನ ಮಗ ಕತ್ಕೊಂಡು ಗುರ್ಜಿ ಅಂಗಡಿಯಾಗ ಕೊಟ್ಟು ಹಣ ಇಸ್ಕೊಂಡ್ ಬಂದವನಂತೆ. ನೋಡು ಈಕಿ ಹೆಂಗೆ ಕತೆ ಕಟ್ತಾಳೆ ಈಕಿ ನನ್ನ ಮನೆಗ ಬಂದು.
ಕತೆ ಕಟ್ತಿಲ್ಲ ಕಣೆ, ಖರೇನೇ ಹೇಳ್ತಿದ್ದೀನಿ ಬಿತ್ರಿ. ಮೊದಲು ನಿನ್ನ ಮಗನ್ನ ಕೇಳು. ಹಾ, ಆಕ ಅವನು ಅವತರ ನೋಡು, ಅವನು ಅವತರ ನೋಡಿದ್ರೆ ಹೇಳ್ಬೋದು ಅವನು ಏನೇನೆಲ್ಲ ಮಾಡ್ತಾನೆ ಅಂತ. ಹಾ.
ಏನ್ ಅವತಾರ ನೋಡು, ಈಗಿನ ಫ್ಯಾಷನ್ ಅದು, ಹೋಗಿ ಸಾಕು. ಹಾ, ದುಡ್ಡು ಕೊಟ್ಟು ಮಾಡ್ಸಿರೋದು ಅದು. ನಿನ್ನ ಹಾಗೆ ಅವನಿಗೇನ್ ಬರಾನ ನಿಮ್ಮನೆ ಇತ್ಲಾಗ ಬಂದು ಕಬ್ಣ ಕದಿಯೋಕೆ? ಈಕಿ ಇರ್ಲಾರ್ದ ಕತೆ ಕಟ್ಕೊಂಡು ಬಂದಿದ್ದಾಳೆ ಈಕಿ, ಏನಾದ್ರೂ ಒಂದ್ ನೆವ ತಗೊಂಡು ಇಸ್ಕೊಂಡು ಹೋಗ್ಬಿಡೋಣ ಅಂತ. ಬರೀ ಹಿಂಗೆ ಮಾಡಿ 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 ಮೋಸ ಮಾಡಿ ಮಾಡಿ ಇಸ್ಕೊಂಡು ತಿನ್ನೋ ಬುದ್ಧಿನೇ ಈಕಿಗೆ. ಹಾ.
ಹೌದು ಪಾಪ, ನಮ್ಮ ಮನೇಲಿ ತಿನ್ನಾಕ ಗತಿ ಇಲ್ದಲೆ ನಾನು ನಿಮ್ಮ ಮನೆ ಹತ್ರ ಬಂದಿದ್ದೀನಿ, ಕೊಡೆ ಏನಾದರೂ ಒಂದು ನೆವ ಇಟ್ಕೊಂಡು ಹೇಳೋದು ನೋಡಿಕೆ. ಹಾ, ನಾನು ಯಾಕೆ ನಿಮ್ಮ ಮನೆ ಹತ್ರ ಬಂದ್ವಿ ಅಂಥದ್ದೇನು ಬಂದೈತೆ ನನೀಗ ನಿಮ್ಮ ಮನೆ ಹತ್ರ ಬರೋದು? ಮೊದಲು ರೊಕ್ಕ ಇಡ್ರಿ. ಹಾ, ಮಗ ಮತ್ತೆ ನೀನು ಸೇರ್ಕೊಂಡು ಇಲ್ಲಿ ಆಟ ಆಡ್ಬೇಡ್ರಿ ನನ್ನ ಹತ್ರ. ಹಾ, ಇಬ್ರು ಸೇರ್ಕೊಂಡು ಇಲ್ಲಿ ನಾಟಕ ಆಡ್ತಿದ್ದಾರೆ ನಾಟಕ. ಹಾ, ಮೊದಲು ರೊಕ್ಕ ಇಡೆ ಮೊದಲು.
ನಿನ್ಗೆ ಯಾಕೆ ನಾನ್ ಕೊಡ್ಲಿ ರೊಕ್ಕನ? ಹಾ, ನೀನೇ ನನಗೇನ್ ಕೊಟ್ಬಿಟ್ಟಿದ್ದ? ಇಲ್ಲಿ ಬಂದು ಇಲ್ಲಿ ಮಾತಾಡ್ತಿರೋದೇ ಹೆಚ್ಚು, ಅದ್ರಲ್ಲೂ ರೊಕ್ಕ ಬೇರೆ ಕೊಡ್ತಾರೆ ಈಕಿಗೆ ರೊಕ್ಕನ.
ನೀನ್ ಕೊಡಲಾರ್ದೆ ಮತ್ತೆ ನಿಮ್ಮಪ್ಪ ಕೊಡ್ತಾನ? ಆ ಕತ್ಕೊಂಡೋಗಿ ನಿಂತಿದ್ದಾನಲ್ಲ ನಿನ್ ಮಗ, ಅವನ್ನೇ ಕೇಳು. ಹಾ, ಏನ್ ಮಾಡ್ಯಾನೆ ಅಂತ. ನನಗೆ ಅದೆಲ್ಲ ಗೊತ್ತಿಲ್ಲ ನನಗೆ. ಈಗ ನೋಡ್ ನೋಡು. ಹಾ, ಊರ್ ಜನಕ್ಕೆಲ್ಲ ಸೇರಿಸ್ತೀನಿ ಮತ್ತ. ಹಾ, ಪಂಚಾಯತಿ ಕಟ್ಟಿಸ್ತೀನಿ. ಹಾ, ಕಳ್ತನ ಮಾಡಿದಾನೆ, ಎತ್ಕೊಂಡು ಹೋಗಿದ್ದಾನೆ ಅಂತ ಒಂದಕ್ಕೆ ಎರಡು ಹೇಳಿ ಮತ್ತೆ ನಿನ್ ಮಗನ್ನ ಊರ್ನವ್ರಿಂದನೇ ಹೊಡ್ತಾ ಬೀಳಿಸ್ತೀನಿ ನೋಡ್ ಮತ್ತ. ಹಾ, ಕೊಡು ಮೊದ್ಲು ನನ್ನ ರೊಕ್ಕನ.
ಹೋಗಿ ಸಾಕು, ಕಂಡಿದೀನಿ. ನನ್ನ ಮಗ ಮಾಡ್ಲಾರ್ದೇನ್ ಮಾಡಿಲ್ಲ. ಹಾ, ಏನೋ ತುಕ್ಕಿಡ್ದಿತ್ತೇನೋ ಆ ಕಬ್ಬಣನ ಇಟ್ಕೊಂಡು ಈಕಿ ಗುರ್ಜಿಗೆ ಹಾಕಿದಾನಂತೆ ಏನೋ ಇದೆ. ಅದನ್ನ ಯಾರು ತಗೊಂತಾರೆ? ನಾನು ನೋಡಿ ಹೋಗು ನಿನ್ ಕಬ್ಬಣ ಹೆಂಗಿತ್ತು ಅಂತ. ಹಾ.
ನೀನು ನೋಡಿ ಏನು ಹಂಗಾದ್ರೆ ಇಬ್ರು ಸೇರ್ಕೊಂಡ ಮಾಡಿರ ನೀವು. ಹಾ, ನೀವೇನ್ ಕಡಿಮೆ ಅಲ್ಲ ನೀವು. ಬರೀ ಎಂತ ಮಂತಾನೆ ನಿಮ್ದು, ಕಳ್ತನ ಮಾಡೋ ಮಂತಾನೆ. ಮೊದಲು ನನ್ನ ರೊಕ್ಕ ಇಡಿ, ಇಲ್ಲಾಂದ್ರೆ ನನ್ನ ಗಂಡನ್ ಕರ್ಕೊಂಬಂದು ಸರಿಯಾಗಿ ಮಾಡಿಸ್ಬಿಡ್ತೀನಿ ನೋಡ್ರಿ ನಿಮ್ ಇಬ್ರಿಗೂ. ಹಾ, ನಿನ್ ಗಂಡನ್ ಕರಿ ಮೊದಲು. ಹಾ, ಎಲ್ರು ಹಂಗೆ ಇದ್ರೆ ನೀವು ಕಳ್ಳರ ಫ್ಯಾಮಿಲಿ ನಿಮ್ದು.
ಹ್ಞೂ, ಜಗತ್ನ ಕೊಳ್ಳೆ ಹೊಡ್ತಿದೀವಿ ನಾವು ಕಳ್ಳರು ಫ್ಯಾಮಿಲಿ. ನಿಮ್ದು ಮಾತ್ರ ಸ್ಟ್ಯಾಂಡರ್ಡ್ ಫ್ಯಾಮಿಲಿ ಇಕ್ಕಿದ್ದು. ಹಾ, ಒಂದು ಕಬ್ಬಣಕ್ಕೆ ಬಂದಿದ್ದಾಳೆ ಮನಿ ಹತ್ರ, ತುಕ್ಕಿಡ್ದಿರೋ ಕಬ್ಬಣಕ್ಕೆ. ಭಾಳ ಸ್ಟ್ಯಾಂಡರ್ಡ್ ಫ್ಯಾಮಿಲಿ ಉಳ್ದು, ನಮ್ದೆಲ್ಲ ಕಳ್ಳರು ಫ್ಯಾಮಿಲಿ. ನೀನೇನ್ ನೋಡಿದ್ದ ಬಂದು ನಾವು ಕಳ್ತನ ಮಾಡದ? ನೀನು ಹಂಗೆ ಮಾಡ್ತಾ ಇರು, ನಾನು ಆಗ್ಲಿಂದ ನೋಡ್ತಾ ಇದ್ದೀನಿ. ತಲೆ ಕೆಟ್ರ ಮತ ನೋಡು ಏನ್ ಮಾಡ್ತೀನಿ ಅಂತ.
ಏ ಬಿಡು ಬೋರಕ್ಕ ಅತ್ಲಗೆ, ಹೋಗ್ಲಿ. ಹಾ, ಏನೋ ಗೊತ್ತಾಗಲ್ಲ ಹುಡುಗಂಗೆ ಏನೋ ಮಾಡಿ ಅನ್ನತ್ಲಗೆ ಬಿಡು ಹೋಗ್ಲಿ. ಅದಕ್ಕೆ ನೀವಿಬ್ರು ಯಾಕಂಗೆ ಬೀದಿಲಿ ನಿಂತ್ಕೊಂಡು ಜಗಳ ಆಡ್ತೀರಾ? ಜನ ಏನಂತಾರೆ ನೋಡ್ದವ್ರು?
ಈಕಿ ಒಬ್ಳು ಹಾಗಲ್ಕಾಯಿಗೆ ಬೇವಿನಕಾಯಿ ಸಾಕ್ಷಿ. ಮತ್ತೆ ನೀನ್ ಕೊಡು, ಆಕಿನ್ ಬಿಟ್ಬಿಡ್ತೀನಿ, ನೀನ್ ಕೊಡು ಹೋಗಿರೋ ರೊಕ್ಕನ. ಹಾ, ನಾನೇನೋ ಕೆಲಸ ಬರುತ್ತೆ ಅಂತ ಹೇಳಿ ಇಟ್ಟಿದ್ದೆ ಇತ್ಲಾಗ. ಹಾ, ಇವನ್ ಬಂದು ಎತ್ಕೊಂಡು ಹೋಗಿ ಗುರ್ಜಿ ಅಂಗಡಿಯಾಗ ಕೊಟ್ಟು ದುಡ್ಡು ಇಸ್ಕೊಂಡು ಹೋಗ್ಯಾನೆ. ಎಂತ ಕೆಲಸ ಮಾಡಿದ ನೋಡು. ಹಾ, ಅವನ ಪರವಾಗಿ ನೀನ್ ಬಂದೀಯ ಇಲ್ಲಿ ಹೇಳಕ್ಕೆ. ದುಡ್ಡು ಕೊಡು ನೀನು. ಹಾ, ಆಮೇಲೆ ಬಂದು ಹೇಳುವಂತೆ.
ಅವ್ವ, ನಾನೇನೋ ಸಮಾಧಾನ ಕೇಳಿದ್ನೆ ಅವ್ವ, ನನ್ ಮೇಲೆ ಬರ್ಬೇಡ ಮತ್ ನೀನು. ಹಾ, ನಾನು ಯಾಕೆ ಇಲ್ಲಿ ಬರ್ಲಿ? ನನಗೆ ಯಾಕೆ ಊರು ಸಬ್ರಿ ಮತ್ತ? ಹಾ.
ಈಗ ಕೊಡ್ತೀಯಾ ಏನ್ ಮಾಡ್ತೀಯಾ? ಹಾ, ಇಬ್ರು ಕಣ್ಕಂಡ್ ಬಿಟ್ಕೊಂಡು ನೋಡ್ತಾ ಇರೋದು ನೋಡು. ಮೊದಲು ನನ್ನ ರೊಕ್ಕ ಇಡು. ಹಾ.
ಏ ತಗೊಳ್ಳೆ ಬಿಲಾಲಿ, ನನ್ ಋಣದಲ್ಲೇ ಸಾಯಿ. ಹಾ, ನನ್ ಮಗ ಏನೋ ನಿಮ್ಮ ಹಿತ್ಲದಾಗ ಬಂದಿರ್ಲಿಲ್ಲ. ಆ ಅದು ಸುಳ್ಳು ಹೇಳ್ಕೊಂಡು ಬಂದಾಳೆ ಇಲ್ಲಿ. ಹಾ, ನಾವು ಅಂತ ಫ್ಯಾಮಿಲಿ ಅಲ್ಲವ. ಹಾ, ನಿನ್ನಂಗ ಊರಲ್ಲಿ ಎಲ್ಲ ಬಿಚ್ಕೊಂಡು ನಿಂತ್ಕೊಳಕ್ಕೆ. ಹಾ, ತಗೋ ನಿನ್ ದುಡ್ಡು. ಹಾ, ನನ್ ಋಣದಲ್ಲೇ ಇರೋ ಹೋಗು.
ಆಹಾಹಾ, ಏನ್ ನಾಟಕ ಮಾಡ್ತೀಯ ಬಿತ್ರಿ? ಇಬ್ರು ಸೇರಿ ಎಲ್ಲ ಮಾಡಿರ ನನಗೆ ಗೊತ್ತು. ಹಾ, ನೀನ್ ಹಂಗೆ ಎತ್ಕೊಂಡು ಹೋಗಿರ್ಲಿಲ್ಲ ಅಂದ್ರೆ ದುಡ್ಡು ಕೊಡೋಳ ನೀನು? ಕೊಡು ನನ್ ಮೊದಲು. ಹಾ.
ಅಲ್ಲ ಕಣ್ಲ, ಏನ್ ಕಡಿಮೆ ಮಾಡಿದೀನಿ ವಿನಿಕಾ? ಹಾ, ಅವ್ರ ಹಿತ್ಲಾಗ ಹೋಗಿ ಕಬ್ಣ ಕದೀತೀಯ ನೀನು? ನಿನಗೇನಂದೆ ನಾನು ನಿನಗೆ? ಆಗ್ಲೇನೆ ಹೋಗಿ ಇಟ್ಬಾ ಅಂದಿರ್ಲಿಲ್ಲ? ಹಾ, ಹೋಗಿ ಇಟ್ಲಾರ್ದೆ ಹೋಗಿ ಅಲ್ಲಿ ಮಾರ್ಬಿಟ್ಟು ಬಟಾಣಿ ತಿಂದಿದ್ಯೇನು? ನಿನಗೆ ಬಾ, ನಿನಗೆ ಐತೆ, ನಿಮ್ಮಪ್ಪನ ಹತ್ರ ಮಾಡಿಸ್ತೀನಿ ನಿನಗೆ. ಹಾ, ಅವ್ರ ಇವ್ರ ಬಾಯಾಗ ಒಂದ್ ಮಾತು ಕೇಳಂಗ್ ಮಾಡ್ತೀಯೇನು? ಹಾ. ಅಮ್ಮ ಸುಮ್ನಿರಮ್ಮ, ಹೊಡಿಬೇಡ. ಇನ್ಮೇಲಿಂದ ಮಾಡಲ್ಲ, ಸುಮ್ನಿರು. ನಾನು ಒಬ್ನೇ ಏನ್ ಮಾಡಿಲ್ಲ, ನನ್ನ ಫ್ರೆಂಡು ಬಂದಿದ್ದ. ಹಾ, ನೋಡಿದ್ರಲ್ವಾ ಇವತ್ತಿನ ವಿಡಿಯೋ? ಇವತ್ತಿನ ವಿಡಿಯೋ ಚಲೋ ಇದ್ರೆ ಲೈಕ್ ಮಾಡಿ ಮತ್ತ. ಹಾ, ಹಂಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹಾ, ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಸರಿ, ಬಾಯ್.